ಹಾಯ್, ಇದು Moonlight ಎಜುಕೇಷನ್ ಕ್ಲಾಸಿಂದ ನಾನು ನಿಮ್ಮ ಸುಮಿತ್ರಾ. ಇಂದು ನಾವು ಅಂತಾರಾಷ್ಟ್ರೀಯ ಸಂಘಟನೆಗಳ ಕುರಿತು ಇದು ಇರುವಂಥ ಒಂದು 20 ಪ್ರಶ್ನೆಗಳಾಗಿದ್ದೇವೆ ಮತ್ತು ಇವು CETಗೆ ಬಹಳ ಉಪಯುಕ್ತವಾದಂಥ ಪ್ರಶ್ನೆಗಳಾಗಿರೋದರಿಂದ ಅವುಗಳ ಕುರಿತು ಇಂದಿನ ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಮೊದಲನೇ ಪ್ರಶ್ನೆ, ವರ್ಸೆಲ್ಸ್ ಒಪ್ಪಂದ ಯಾವಾಗ ನಡೆಯಿತು? 1922, 1921, 1920, 1919. ಈ ವರ್ಸೆಲ್ಸ್ ಒಪ್ಪಂದ ಅನ್ನೋದು ರಾಷ್ಟ್ರಸಂಘ ಅನ್ನುವಂಥ ಒಂದು ಸಂಸ್ಥೆ ಸ್ಥಾಪನೆ ಆಗಲಿಕ್ಕೆ ಕಾರಣವಾದ ಒಂದು ಒಪ್ಪಂದವಾಗಿದೆ. ಈ ಒಪ್ಪಂದ ಯಾವಾಗ ನಡೆಯಿತು? 1920. 3 is right answer. Next question, ರಾಷ್ಟ್ರಸಂಘ ಯಾವಾಗ ಸ್ಥಾಪನೆ ಆಯಿತು? ಈಗ ವರ್ಸೆಲ್ಸ್ ಒಪ್ಪಂದ ಈ ಒಂದು ರಾಷ್ಟ್ರಸಂಘ ಸ್ಥಾಪನೆ ಆಗಲಿಕ್ಕೆ ಕಾರಣವಾದ ಒಂದು ಒಪ್ಪಂದ ಆಗಿದೆ. ಆ ರಾಷ್ಟ್ರಸಂಘ ಯಾವಾಗ ಸ್ಥಾಪನೆ ಆಯಿತು? ಜನವರಿ 10, 1920, ಜನವರಿ 15, 1920, ಜನವರಿ 2, 1920, ಜನವರಿ 19, 1920. ಉತ್ತರವನ್ನು ಗೊತ್ತಿದ್ದವರು ಏನು ಮಾಡ್ಬೋದು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು. ರಾಷ್ಟ್ರಸಂಘ ಸ್ಥಾಪನೆಯಾಗಿದ್ದು ಜನವರಿ 10, 1920ರಂದು. 1 is the right answer. ರಾಷ್ಟ್ರಸಂಘ ಕೊನೆಯಾಗಿದ್ದು ಯಾವ ವರ್ಷದಲ್ಲಿ? ರಾಷ್ಟ್ರಸಂಘ league of Nations ಅಂತ ಕೂಡ ಕರೀತಾರೆ ಇದನ್ನು ಇಂಗ್ಲೀಷಲ್ಲಿ. league of Nations ಕೊನೆಯಾಗಿದ್ದು ಯಾವಾಗ? 1920ರಲ್ಲಿ ಪ್ರಾರಂಭವಾದ ಈ ರಾಷ್ಟ್ರಸಂಘ 1946ರಲ್ಲಿ, 45ರಲ್ಲಿ, 43ರಲ್ಲಿ, 48ರಲ್ಲಿ ಯಾವಾಗ ಕೊನೆಯಾಗಿದ್ದು? 1946. 26 ವರ್ಷಗಳ ನಂತರ ಏನಾಯಿತು? ಈ ರಾಷ್ಟ್ರಸಂಘ ಕೊನೆಯಾಯಿತು. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆ ಅಧಿವೇಶನ ಎಲ್ಲಿ ನಡೆಯಿತು? ವಿಶ್ವಸಂಸ್ಥೆ ಈ ರಾಷ್ಟ್ರಸಂಘ ಯಾವಾಗ ಕೊನೆಯಾಯ್ತಲ್ಲ ಆವಾಗ ವಿಶ್ವಸಂಸ್ಥೆ ಅನ್ನುವಂಥ ಹೊಸ ಸಂಸ್ಥೆ ಹುಟ್ಟುಕೊಂಡಿತು. ಅದರ ಅಧಿವೇಶನ ಎಲ್ಲಿ ನಡೆಯಿತು? Britain, San Francisco, Germany, Japan. ಎಲ್ಲಿ ನಡೆಯಿತು? San Francisco. 2 is a right answer. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆ ರಚನೆಗೆ ಎಷ್ಟು ರಾಷ್ಟ್ರಗಳು ಒಪ್ಪಿಗೆ ನೀಡಿದವು? ಯಾವಾಗ ರಾಷ್ಟ್ರಸಂಘ ಕೊನೆಯಾಯ್ತಲ್ಲ ಆವಾಗ ವಿಶ್ವಸಂಸ್ಥೆ ಹೊಸ ಒಂದು ಸಂಸ್ಥೆ ರಚನೆ ಆದಾಗ ಕೆಲವು ರಾಷ್ಟ್ರಗಳು ಮಾತ್ರ ಒಪ್ಪಿಗೆಯನ್ನು ನೀಡಿದವು. ಎಷ್ಟು ರಾಷ್ಟ್ರಗಳು? 54, 53, 52, 51. ಎಷ್ಟೊಂದು ರಾಷ್ಟ್ರಗಳು ಆಗ ವಿಶ್ವಸಂಸ್ಥೆ ರಚನೆಗೆ ಒಪ್ಪಿಗೆಯನ್ನು ನೀಡಿದವು. 4 is a right answer. ವಿಶ್ವಸಂಸ್ಥೆ ಯಾವಾಗ ಜಾರಿಗೆ ಬಂತು? 24, 1946, ಅಕ್ಟೋಬರ್ 25, 1945, ಅಕ್ಟೋಬರ್ 26, 1947, ಅಕ್ಟೋಬರ್ 27, 1948. ಯಾವಾಗ ವಿಶ್ವಸಂಸ್ಥೆ ಜಾರಿಗೆ ಬಂತು? October 24, 1945. 2 is the right answer. Next question, ವಿಶ್ವಸಂಸ್ಥೆ ದಿನ ಎಂದು ಯಾವ ದಿನವನ್ನು ಆಚರಣೆ ಮಾಡುತ್ತಾರೆ? ಪ್ರತಿ ವರ್ಷ ವಿಶ್ವಸಂಸ್ಥೆ ದಿನವನ್ನಾಗಿ ಆಚರಣೆ ಮಾಡುತ್ತಾರೆ. ಯಾವಾಗ? October 24, September 24, November 24, December 24. ಯಾವಾಗ?
October 24. 1 is the right answer. ಮುಂದಿನ ಪ್ರಶ್ನೆ, ಸಾಮಾನ್ಯ ಸಭೆಯ ಮುಖ್ಯ ಕಚೇರಿ ಎಲ್ಲಿದೆ? ಸಾಮಾನ್ಯ ಸಭೆ ಈ ಒಂದು ವಿಶ್ವಸಂಸ್ಥೆ ಅಂಗಸಂಸ್ಥೆಗಳು ಯಾವುವು? 6 ಒಂದು ಅಂಗಸಂಸ್ಥೆಗಳನ್ನು ವಿಶ್ವಸಂಸ್ಥೆ ಹೊಂದಿದೆ. ಮೊದಲನೇದು ಸಾಮಾನ್ಯ ಸಭೆ, ಎರಡನೇದು ಭದ್ರತಾ ಮಂಡಳಿ, ಆರ್ಥಿಕ ಸಾಮಾಜಿಕ ಮಂಡಳಿ, ಅಂತಾರಾಷ್ಟ್ರೀಯ ನ್ಯಾಯಾಲಯ, ಧರ್ಮದರ್ಶಿ ಮಂಡಳಿ, ಸಚಿವಾಲಯವೇ. ಈ 5 ವಿಶ್ವಸಂಸ್ಥೆ ಅಂಗಸಂಸ್ಥೆಗಳಾಗಿವೆ. ಅದರಲ್ಲಿ ಮೊದಲನೆಯದು ಸಾಮಾನ್ಯ ಸಭೆ. ಸಾಮಾನ್ಯ ಸಭೆಯ ಮುಖ್ಯ ಕಚೇರಿ ಎಲ್ಲಿದೆ? San Francisco, New York, Wellington, Britain. ಎಲ್ಲಿದೆ? ಸಾಮಾನ್ಯ ಸಭೆಯ ಮುಖ್ಯ ಕಚೇರಿ ನ್ಯೂಯಾರ್ಕ್ನಲ್ಲಿದೆ. 2 is the right answer. Next question, ಸಾಮಾನ್ಯ ಸಭೆಯಲ್ಲಿ ಎಷ್ಟು ವರ್ಷಕ್ಕೊಮ್ಮೆ ಅಧಿವೇಶನ ನಡೆಸಲಾಗುತ್ತದೆ? ಸಾಮಾನ್ಯ ಸಭೆಯಲ್ಲಿ ಎಷ್ಟು ವರ್ಷಕ್ಕೊಮ್ಮೆ ಅಧಿವೇಶನವನ್ನು ಕರೆಯಲಾಗುತ್ತದೆ? 5 ವರ್ಷಕ್ಕೊಮ್ಮೆ, 6 ವರ್ಷಕ್ಕೊಮ್ಮೆ, 1 ವರ್ಷಕ್ಕೊಮ್ಮೆ, 4 ವರ್ಷಕ್ಕೊಮ್ಮೆ. ಎಷ್ಟು ವರ್ಷಕ್ಕೊಮ್ಮೆ? ಸಾಮಾನ್ಯ ಸಭೆಯಲ್ಲಿ ಎಷ್ಟು ವರ್ಷಕ್ಕೊಮ್ಮೆ ಅಧಿವೇಶನ ಕರೆಯಲಾಗುತ್ತದೆ? 1 ವರ್ಷಕ್ಕೊಮ್ಮೆ. ಅಂದರೆ ಪ್ರತಿ ವರ್ಷವೂ ಕೂಡ ಸಾಮಾನ್ಯ ಸಭೆಯಲ್ಲಿ ಅಧಿವೇಶನವನ್ನು ಕರೆಯಲಾಗುತ್ತದೆ. 3 is a right answer. Next question, ಭದ್ರತಾ ಮಂಡಳಿಯಲ್ಲಿರುವ ಕಾಯಂ ಸದಸ್ಯ ರಾಷ್ಟ್ರಗಳ ಎಷ್ಟು ಸಂಖ್ಯೆ ಎಷ್ಟು? ಭದ್ರತಾ ಮಂಡಳಿ ವಿಶ್ವಸಂಸ್ಥೆಯ ಎರಡನೇ ಪ್ರಮುಖ ಅಂಗಸಂಸ್ಥೆಯಾಗಿದೆ. ಈ ಭದ್ರತಾ ಮಂಡಳಿಯಲ್ಲಿರುವ ಕಾಯಂ ಸದಸ್ಯ ರಾಷ್ಟ್ರಗಳು ಎಷ್ಟು? 6 ರಾಷ್ಟ್ರಗಳು, 5 ರಾಷ್ಟ್ರಗಳು, 4 ರಾಷ್ಟ್ರಗಳು, 3 ರಾಷ್ಟ್ರಗಳು. ಎಷ್ಟು? ಕೇವಲ ಎಲ್ಲ ರಾಷ್ಟ್ರಗಳಲ್ಲಿ ಕೇವಲ ಕೆಲವು ರಾಷ್ಟ್ರಗಳು ಮಾತ್ರ ಸದಸ್ಯತ್ವವನ್ನು ಪಡೆದುಕೊಂಡಿವೆ. ಎಷ್ಟು ರಾಷ್ಟ್ರಗಳವು? 5 ರಾಷ್ಟ್ರಗಳು. ಕೇವಲ 5 ರಾಷ್ಟ್ರಗಳು ಮಾತ್ರ. ಯಾವುವು? Russia, China, France, America, England. ಈ 5 ರಾಷ್ಟ್ರಗಳು, ಕೇವಲ 5 ರಾಷ್ಟ್ರಗಳು ಮಾತ್ರ ಏನು ಮಾಡಿದೆ? ಭದ್ರತಾ ಮಂಡಳಿ ಕಾಯಂ ಸದಸ್ಯತ್ವವನ್ನು ಪಡೆದುಕೊಂಡಿವೆ. ಓಕೆ, ಭಾರತ ಕೂಡ ಏನು ಮಾಡಿದೆ? ಈ ಭದ್ರತಾ ಮಂಡಳಿಯಲ್ಲಿ ಕಾಯಂ ಸದಸ್ಯತ್ವಕ್ಕಾಗಿ ಈಗೂ ಕೂಡ ಹೋರಾಟವನ್ನು ಮಾಡ್ತಿದೆ. ಇನ್ನೂ ಸದ್ಯಕ್ಕೆ ಅದಕ್ಕೆ ಅವಕಾಶ ಸಿಕ್ಕಿಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್ is, ಭದ್ರತಾ ಮಂಡಳಿಯ ಕೇಂದ್ರ ಕಚೇರಿ ಎಲ್ಲಿದೆ? ಭದ್ರತಾ ಮಂಡಳಿಯ ಕೇಂದ್ರ ಕಚೇರಿ ಸೆಕ್ಯೂರಿಟಿ ಕೌನ್ಸಿಲ್ ಅಂತ ಕೂಡ ಕರೀತಾರೆ ಇದಕ್ಕೆ. ಇದರ ಕೇಂದ್ರ ಕಚೇರಿ ಎಲ್ಲಿದೆ? San Francisco, New York, Wellington, Britain. ಎಲ್ಲಿದೆ? New York. 2 is the right answer. ಸಾಮಾನ್ಯ ಸಭೆಯ ಕೇಂದ್ರ ಕಚೇರಿ ಕೂಡ ನ್ಯೂಯಾರ್ಕಲ್ಲಿದೆ. ಭದ್ರತಾ ಮಂಡಳಿಯ ಕೇಂದ್ರ ಕಚೇರಿ ಕೂಡ ನ್ಯೂಯಾರ್ಕ್ನಲ್ಲಿದೆ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯ ಎಲ್ಲಿದೆ? ಅಂತಾರಾಷ್ಟ್ರೀಯ ನ್ಯಾಯಾಲಯ ಕೂಡ ಒಂದು ವಿಶ್ವಸಂಸ್ಥೆಯ ಪ್ರಮುಖ ಅಂಗಸಂಸ್ಥೆಯಾಗಿದ್ದು ಆ ನ್ಯಾಯಾಲಯ ಎಲ್ಲಿ ಕಂಡುಬರುತ್ತೆ? ಅಂತಾರಾಷ್ಟ್ರೀಯ ನ್ಯಾಯಾಲಯ San Francisco, Nigeria, New York, Netherland. ಎಲ್ಲಿದೆ? ಅಂತಾರಾಷ್ಟ್ರೀಯ ನ್ಯಾಯಾಲಯ ನೆದರ್ಲ್ಯಾಂಡಿನ ಹೇಗ್ ಅನ್ನುವಂಥ ಒಂದು ಪ್ರದೇಶದಲ್ಲಿ ಇದೆ ಅಂತಾರಾಷ್ಟ್ರೀಯ ನ್ಯಾಯಾಲಯ. 4 is the right answer.
Next question, ವಿಶ್ವಸಂಸ್ಥೆಯ ಮೊಟ್ಟ ಮೊದಲ ಪ್ರಧಾನ ಕಾರ್ಯದರ್ಶಿ ಯಾರು? ವಿಶ್ವಸಂಸ್ಥೆಯಲ್ಲಿ 9 ಜನ ಪ್ರಧಾನ ಕಾರ್ಯದರ್ಶಿ ಇಲ್ಲಿವರೆಗೂ ಆಗಿ ಹೋಗಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲ ಪ್ರಧಾನ ಕಾರ್ಯದರ್ಶಿ ಯಾರಾಗಿದ್ದರು? Xavier F Cuellar, Antonio Guterres, Trygve Lie, Ban Ki Moon. ಅಂತಾರಾಷ್ಟ್ರೀಯ ಮೊಟ್ಟ ಮೊದಲ ಪ್ರಧಾನ ಕಾರ್ಯದರ್ಶಿ ಯಾರು? Trygve Lie. 3 is a right answer. Trygve Lie is a right answer. Next question, ಇಂದಿನ ವಿಶ್ವಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಯಾರು? ಮೊದಲೇದವರು ಟ್ರೆಗ್ಯೂಲಿ ಅಂತ ಗೊತ್ತಾಯಿತು. ಈಗಿನ ಒಂದು ಪ್ರಧಾನ ಕಾರ್ಯದರ್ಶಿ ಯಾರಾಗಿದ್ದಾರೆ? ಯಾರು? Xavier F Cuellar, Antonio Guterres, Trygve Lie, Ban Ki Moon. ಯಾರು? Antonio Guterres. 2 is a right answer. ಇಂದು ವಿಶ್ವಸಂಸ್ಥೆಯಲ್ಲಿ ಎಷ್ಟು ರಾಷ್ಟ್ರಗಳು ಸದಸ್ಯತ್ವ ಪಡೆದುಕೊಂಡಿವೆ? ವಿಶ್ವಸಂಸ್ಥೆಯಲ್ಲಿ ಒಟ್ಟಾರೆಯಾಗಿ ಇರುವ ರಾಷ್ಟ್ರಗಳು, ಸದಸ್ಯತ್ವ ಹೊಂದಿರುವ ರಾಷ್ಟ್ರಗಳು ಎಷ್ಟು? 195, 194, 193, 192. ಇಂದು ವಿಶ್ವಸಂಸ್ಥೆಯಲ್ಲಿ 100. ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿರುವ ನ್ಯಾಯಾಧೀಶರ ಸಂಖ್ಯೆ ಎಷ್ಟು? ಅಂತಾರಾಷ್ಟ್ರೀಯ ನ್ಯಾಯಾಲಯ ನೆದರ್ಲ್ಯಾಂಡಿನ ಹೇಗಲ್ಲಿದೆ ಅಂತ ಗೊತ್ತಾಯಿತು. ಆ ನ್ಯಾಯಾಲಯದಲ್ಲಿರುವ ನ್ಯಾಯಾಧೀಶರ ಸಂಖ್ಯೆ ಎಷ್ಟು? ಅಲ್ಲಿ 19, 15, 13, 14. ಎಷ್ಟು ಜನ ಇದ್ದಾರೆ? 15 ಜನ ನ್ಯಾಯಾಧೀಶರನ್ನು ಒಳಗೊಂಡಿದೆ. 2 is the right answer. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ILO, international labour organisation ಸ್ಥಾಪನೆಯಾಗಿದ್ದು ಯಾವಾಗ ಮತ್ತು ಎಲ್ಲಿ? ಈ ILO, IMF, UNESCO, UNICEF, IBRD, ICAO, ILO ಇವೆಲ್ಲ ಕೂಡ ವಿಶ್ವಸಂಸ್ಥೆಯ ವಿಶೇಷ ನಿಯೋಗಿಗಳು. ಇವು ಕೂಡ ವಿಶ್ವಸಂಸ್ಥೆಯ ಒಂದು ಅಂಡರಲ್ಲಿ ಕೆಲಸ ಮಾಡ್ತಾ ಇವೆ. ILO ಸ್ಥಾಪನೆಯಾಗಿದ್ದು ಯಾವಾಗ ಮತ್ತು ಎಲ್ಲಿ? ILO 1920 New York, 1921 Paris, 1919 Geneva, 1924 Washington. ಎಲ್ಲಿ ILO ಸ್ಥಾಪನೆಯಾಗಿದ್ದು? 1919 Geneva. 3 is the right answer. ಜಿನೇವಾದಲ್ಲಿ 1919ರಲ್ಲಿ ILO ಸ್ಥಾಪನೆಯಾಯಿತು. ವಿಶ್ವ ಹಣಕಾಸು ನಿಧಿ IMF, international monetary fund ಸ್ಥಾಪನೆಯಾಗಿದ್ದು ಯಾವಾಗ ಮತ್ತು ಎಲ್ಲಿ? ವಿಶ್ವಸಂಸ್ಥೆಯ ಹಣಕಾಸು ಸಂಸ್ಥೆ, ಹಣಕಾಸು ನಿಧಿ ಯಾವಾಗ ಸ್ಟಾರ್ಟ್ ಆಯಿತು? 45, 1945 New York, 1945 Paris, 1945 Geneva, 1945 Washington. IMF ಯಾವಾಗ ರಚನೆ ಆಯಿತು? 1945 Washington. 4 is the right answer. 1945 Washington. UNESCO ಸ್ಥಾಪನೆಯಾಗಿದ್ದು ಯಾವಾಗ? ಯುನೆಸ್ಕೋ ಅಂದ್ರೇನು? United Nations Education Scientific Cultural Organisation ಅನ್ನುವಂಥ ಒಂದು ಸಂಸ್ಥೆ ಯಾವಾಗ ಸ್ಥಾಪನೆಯಾಯಿತು? 1943, 1944, 46, 45. ಯಾವ ವರ್ಷದಲ್ಲಿ ಯುನೆಸ್ಕೋ ಪ್ರಾರಂಭವಾಯಿತು? ಯುನೆಸ್ಕೋ ಪ್ರಾರಂಭವಾಗಿದ್ದು 1946. 3 is the right answer.
ಲಾಸ್ಟ್ ಕ್ವಶನ್, ವಿಶ್ವ ಆರೋಗ್ಯ ಸಂಸ್ಥೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ WHO ಸ್ಥಾಪನೆಯಾಗಿದ್ದು ಯಾವಾಗ ಮತ್ತು ಎಲ್ಲಿ? 1940 ನ್ಯೂಯಾರ್ಕ್, 1941 ಪ್ಯಾರಿಸ್, 1948 ಜಿನೇವಾ, 1942 Washington. WHO, World Health Organisation ಸ್ಥಾಪನೆಯಾಗಿದ್ದು ಯಾವಾಗ? 1948 ಜಿನೇವಾದಲ್ಲಿ. 3 is the right answer. ಇವೆಲ್ಲವೂ ಪ್ರಮುಖ ಪ್ರಶ್ನೆಗಳಾಗಿರೋದ್ರಿಂದ ಎಲ್ಲರೂ ಪೂರ್ಣವಾಗಿ ವಾಚ್ ಮಾಡಿ, ಅಧ್ಯಯನವನ್ನು ಮಾಡಿ. Thank you. Please all of you like and subscribe to my channel. Thank you.